ನೋಡಮ್ಮ, ಅವನು ಎಂಥ ಕೆಲಸ ಮಾಡಿದಾನ ಇವಾಗ. ಹಾಂ, ಹೋಗ್ಬಿಟ್ಟು ಆ ಅಜ್ಜಿದ ಸರ ಕಿತ್ಕೊಳವ್ನೆ. ಹ್ಞೂ, ಮನೇನ ನಮ್ಮನ್ನು ಬಿಡು ಅಂತ ಅಂದಲ್ಲ ನೀನು ಅಂತ ಹೇಳಿ ಸರ ಕಿತ್ಕೊಳೋಣ. ಆ ಅಜ್ಜಿ ಬಿಡಲಿಲ್ಲ. ಹೆಂಗನ ಸರಿಯಾಗಿ ದಿಮ್ನಾಗ ಹಿಡ್ಕೊಬಿಡ್ತು, ಬಿಡಲಿಲ್ಲ. ಬಿಟ್ಟು ಸರ್ ಸರಿಯಾಗಿ ಜಾಡ್ಸ್ ಜಾಡ್ಸ್ ಹೊಡೆದ್ಬಿಡ್ತು. ನಾನು ಹೋದೆ, ನೋಡು ಹಿಂಗೆ ಮಾಡ್ಬೋದೆ ವಯಸ್ಸೋದವ್ರಿಗೆ ಅಂತ ಹೇಳಿ ಸರ್ ಸರಿಯಾಗಿ ಬೈದು ಬಂದ್ಬಿಟ್ಟೆ. ಅದಕ್ಕೆ ಯಾವ ಅಜ್ಜಿ ಕಟ್ಟಾಕಪ್ಪ ಅಂತ ಹೇಳಿ ಅಲ್ಲಿ ಕಟ್ಟಾಕೈತೆ ಅವ್ರ ಮಂತಾಗಿ. ಹಾಂ, ಇವಾಗ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟೈತಿ.
ಹೌದೇ? ಏ ಹಂಗೆ ಮಾಡ ಅಂತಾನಲ್ಲ ಕಣ್ಪಪ್ಪ, ಹಂಗೆಲ್ಲ ಮಾಡಲ್ಲ. ಏನೋ ಸಿಟ್ಟಿನಾಗೆ ಮಾತಾಡ್ತಾನೆ, ಏನೋ ಮಾತಾಡ್ತಾನೆ ಅಷ್ಟು ಬಿಟ್ಟರೆ ಅವನು ಯಾತ ಕಂಪ್ಲೇಂಟ್ ಪಂಪ್ಲೇಂಟು ಅಂಥವೆಲ್ಲ ಏನಕ್ಕೆ? ಹಾಂ, ಅಂಥವೆಲ್ಲ ಕೊಡಕ್ಕೆ ಹೋಗ್ಬಾರ್ದು ಕಣಪ್ಪ. ಅವ್ನು ಹಂಗೆ ಮಾಡಲ್ಲ ಕಣಪ್ಪ, ಏನಂದ್ರೆ ಹಂಗೆ ಮಾಡಲ್ಲ ಕಣ ಅವನು. ನೀನು ಅವ್ನು ಯಾಕೆ ಅಳ್ತಾನ ಪಳ್ತಾನ ಅಂಥವೆಲ್ಲ ಕಲ್ತಿಲ್ಲ ಕಣಪ್ಪ ನಮ್ಮ ಹುಡ್ಗ, ಇನ್ನೂವರೆಗೂ ಅಂಥದ್ದು ಕಲ್ತಿಲ್ಲ.
ನೋಡಮ್ಮ, ಏನೇ ಅಂದ್ರು ನೀನು ಬಿಟ್ಕೊಡಲ್ಲ, ನಾವು ಹೇಳಿದ್ದ ನಂಬಲ್ಲ. ಅಲ್ಲ, ನಾನು ಹೇಳ್ತಾ ಇದ್ದೀನಿ ಅವಾಗಿಂದ ನಾನು. ಹ್ಞೂ, ಅವನು ಕಳ್ತನ ಮಾಡೋಕ್ಕೆ ಹೋಗಿದ್ದ, ಆ ಅಜ್ಜಿ ಸರ ಕದ್ಯಕ್ಕೆ ಹೋಗಿದ್ದ ಅಂತ ಹೇಳಿ ನಾನು ಅವಾಗಿಂದ ಹೇಳ್ತಾ ಇದ್ದೀನಿ. ನೀನು ಹಂಗಂದ್ರು ನಂಬಂಗಿಲ್ವಲ್ಲ. ಹ್ಞೂ, ಹಂಗೆ ಮಾಡೋ ಅಂತಾನಲ್ಲ, ನಂಗೆ ಮಾಡಲ್ಲ ಅಂತಲೇ ಹೇಳ್ತೀಯ.
ಬಿಡತ್ತ ಹೆಂಗನ ಮಾಡ್ಕೊಂಬ್ಲೇಳಿ ಇವಾಗ. ಅವನು ಸರ ಕದ್ಯಕ್ಕೆ ಹೋಗ್ಯಾನ ಸಿಕ್ಕಣ್ಣವನ, ನೋಡೋಣ ಅದೇ. ಹ್ಞೂ, ಅದೇನಾಗುತ್ತಾ ಆಗಲಿ, ಅವನ್ನ ಎಳ್ಕೊಂಡು ಹೋಗ್ತಾರ ಪೊಲೀಸ್ನವ್ರು, ಎಳ್ಕೊಂಡು ಹೋಗ್ಲಿ, ಬುದ್ಧಿ ಕಲ್ತಂತಂದು ಸುಮ್ಕೆ. ಹ್ಞೂ, ಹಂಗೆ ಮಾಡೋಣ.
ಅಲ್ಲ, ಮತ್ತೆ ನೀನು ಹೇಳಿರೆ ಹಂಗೆ ಮಾಡ ಅಂತಾನಲ್ಲ ಅಂತ ಹೇಳ್ತೀಯ. ನಾನೇ ಸುಳ್ಳು ಹೇಳ್ತೀನಿ, ನಮ್ಮಂಗೆ ಮಾತಾಡ್ತಿಲ್ಲಮ್ಮ ನೀನು. ನಾನು ಮಾಡಿರೋ ಕೆಲಸ ಎಂಥದ್ದಂತ ಹೋಗಿ ನೋಡೋಗು, ಆ ಅಜ್ಜಿನ ಕೇಳೋಗಿ ಹೋಗು. ಹ್ಞೂ, ಅಲ್ಲ ಹೋಗಿ ಅಜ್ಜಿ ಸರ ಕದಿಯಕ್ಕೆ ಹೋಗ್ಯವನಲ್ಲ, ಅವನಿಗೆ ಎಷ್ಟು ಧೈರ್ಯ ಇರಬೇಡ ಹಿಂಗೆ ಮಾಡಿರೆ. ಅಲ್ಲ, ನನ್ನೇನು ಸುಮ್ಮನೆ ಬಿಡ್ತಾರಾ ಅಂತ ಹೇಳಿ ಸ್ವಲ್ಪನೂ ಯೋಚನೆ ಮಾಡೋಂಗೇ ಇಲ್ಲ ಅವನು.
ಹಂಗೆ ಮತ್ತೆ ಮಗನ ಬಗ್ಗೆ ಏನು ಹೇಳಿದ್ರು ನಂಬಲ್ಲ ಇವತ್ತೆ. ಹ್ಞೂ, ನಾನು ಎಂತೆಂಥ ಮಾತು ಮಾತಾಡ್ದ ಕಣತೆ ಅಂತಂದರೆ ಏ ಅವ್ನು ಕುಡ್ದವನೇ ಮಾತಾಡ್ತಾನೆ ಬಿಡಮ್ಮತ್ತ ಅಂಬುತ್ತೆ. ಹ್ಞೂ, ಹಂಗೆ ಇವತ್ತೇದು ಬುದ್ಧಿ. ಹಂಗಲ್ಲ ಕಣಮ್ಮ, ಅದೇನೇ ಅವನು ಹಂಗೆ ಮಾಡೋ ಅಂತಾನಲ್ಲ ಅಂತ ಅನ್ಕೊಂತೀನಿ ನಾನು. ಮಾಡಿದ್ರೆ ಮಾಡಿರ್ಬೋದೇನೋ, ಸರಿಯಾಗಿ ಆಗ್ಬೇಕು ಸುಮ್ಮನೆ ಬುದ್ಧಿ ಕಲ್ತ್ಕೊಂತಾನೆ. ಹ್ಞೂ, ಸರಿಯಾಗಿ ಆಗಬೇಕು, ಸರಿಯಾಗಿ ಆಗಿದ್ರೇನೆ ಮತ್ತೆ ಹ್ಞೂ ಗೊತ್ತಾಗದ ಅವನು ಅವನಿಗೆ. ಸುಮ್ಮನೆ ನೋಡ್ಕೊಂಬತ್ತೀನಿ, ಬೈದು ಬತ್ತೀನಿ ಶಾಂದಕ್ಕೆ. ಕಂಪ್ಲೇಂಟ್ ಕೊಟ್ಟು ಜೈಲ್ಗೆ ಹಾಕ್ಬೇಕು ಹಂಗಾರೆ ಮತ್ತೆ ಬುದ್ಧಿ ಬರುತ್ತೆ ಸುಮ್ಕಿರು. ಆಗ್ಬೇಕು ಇವನಿಗೆ. ಓ ಒಳ್ಳೆನಲ್ಲ ಇವನು ಮನೆಯಾಳ್, ಓ ಇಂಥದ್ದೇ ಬದುಕು ಮಾಡೋದು.
ಅಲ್ಲ, ನಮ್ಮಮ್ಮ ಏನೇ ಅಂದ್ರೂ ಗೀತಾ ಬಿಟ್ಕೊಡಲ್ಲ. ಅಮ್ಮ ಹಿಂಗೆ ಮಾಡ್ದ ಕಣಮ್ಮ, ಹಿಂಗೆ ಕಟ್ಟಾಕೈತ ಅಜ್ಜಿ ಅಂದ್ರೆ, ಏ ನಮ್ಮ ಮಗ ಹಂಗೆ ಮಾಡೋ ಅಂತಾನಲ್ಲ, ಹೆಂಗೆ ಕಟ್ಟಾಕಿಳು ಏನು ಹೆಂಗೆ ಹಿಂಗೆ ಮನಸ್ಸಿನಾಗೆ ಬೋಲಾಸೆ ಐತೆ ನಮ್ಮ ಅಮ್ಮಗೆ. ಹ್ಞೂ, ಮ್ಯಾಲೆ ಮಾತ್ರನ ನಮ್ಮ ಎದುರಿಗೆ ಹಿಂಗೆ ಬೈಕೆ ಮತ್ತು ಅಷ್ಟೇ, ಅವನ ಮೇಲೆ ಬೋಲಾಸೆ ಐತಿ.
ಹ್ಞೂ, ಮತ್ತೆ ಇವಾಗ ಮನೆಗಿರ್ಲಿಲ್ವಲ್ಲ ಅದಕ್ಕೆ ಹ್ಞೂ ಹಿಂಗೆ ಮಾಡಿರೋದು ನಿಮ್ಮ ಅಮ್ಮ. ನಿಮ್ಮಮ್ಮ ಯಾವಾಗ ಹೆಂಗೆ ನಾಟಕ ಆಡುತ್ತೆ ಎಂಬುದು ನನಗೆ ಚಂದಾಗಿ ಗೊತ್ತೈತಿ. ಹ್ಞೂ ಹೇಳು ಬಾಬಾ, ನಮ್ಮ ಎದುರು ಸುಮ್ಮನೆ ಹಿಂಗೆ ಬೈಕ್ಯಮ್ಮಂಗೆ ಮ್ಯಾಲೆ ಒಳಗೆ ಮಾತ್ರ ನನ್ನ ಮಗ ನಮ್ಮ ಕಿಟ್ಟು ಇವನು ಇಲ್ಲೇ ಬರ್ಲೇಳು, ಇವ್ರ ಜೊತೆಗೆ ಇರ್ಲೇಳು ಅಂತ ಹೇಳಿ ಬೋಲಾಸೆಗೈತಿ ನಿಮ್ಮಮ್ಮಯ್ಯ. ಹ್ಞೂ, ಮನಸ್ನಾಗೆ ಬೋಲಾಸೆ ಇಕ್ಕೇಳೈತೆ ಅವನ ಮೇಲೆ. ಇನ್ಮೇಲೆ ಅಷ್ಟಿಲ್ಲ, ಸುಮ್ಮನೆ ಇವಾಗ ಮೇಲ್ನೋಟಕ್ಕೆ ಪಾಪ ಪಾಪ ಅಂತ ಹೇಳಿ ಏನೋ ಒಟ್ಟು ಕೆಟ್ಟು ಬಂದಿದ್ದೀನಿ ಅಂತ ಹೇಳಿ ಚೆನ್ನಾಗಿದ್ದೀನಿ ಎಂಬ ಥರ ಮಾತಾಡೋದಷ್ಟೇ ನಿಮ್ಮ ಅಮ್ಮಯ್ಯ. ಏ ಯಾನು ನಂಬಿರೋನು ನಮ್ಮ ರಾಜಿನ ನಂಬೇಡ್ರಿ. ಹ್ಞೂ, ಒಳ್ಳೆಳಲ್ಲ ಇವಳು, ಇವಳು ಮಾತ್ರ ನಂಬೇಡ. ಹ್ಞೂ, ಈಗ ನೀನು ಯಾರನ್ನ ನಂಬೋದು ಗೀತಮ್ಮ, ಇವಳು ರಾಜಿನ ಮಾತ್ರ ನಂಬೇಡ ನೀನು. ಅಲ್ಲ ಕಣಜ್ಜಿ, ಅಲ್ಲ ನಾನು ನಮ್ಮ ಅತ್ತೆನ ಏನು ಅನ್ಕೊಂಡಿದ್ದೆ ಅಂದರೆ ಅವನ ಮೇಲೆ ಬಲ್ಸಿಟ್ಟು ಮಾಡ್ಕೊಳೈತೆ, ಅವನ್ನ ಮಾತಾಡ್ಸಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆದರೆ ಇವು ಅತ್ತೆ ಬುದ್ಧಿನೇ ಒಂಥರ ಕಣಜ್ಜಿ. ಹ್ಞೂ, ಅಯ್ಯಪ್ಪ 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 ಅಯ್ಯಪ್ಪ, ಏನು ಬುದ್ಧಿ ಅಂತೀಯ? ಹಾಂ, ನಾನು ಮಾತಾಡ್ಸಲ್ಲ ಅಂತ ನಾನು ಅನ್ಕೊಂಡಿದ್ದಲ್ಲ ನೋಡ, ಅಲ್ಲಿ ಸರ ಕದಿಯಕ್ಕೆ ಹೋಗಿ ಸಿಕ್ಕಾಕೊಂಡು ಅಲ್ಲಿ ಕಟ್ಟಾಕ್ಯಾರ ಇವರು. ಇವತ್ತೇ ಹೇಳಿರಿ ಹಂಗೆ ಮಾಡೋ ಅಂತಾನಲ್ಲ ನಾವು, ಹಂಗೆ ಮಾಡಲ್ಲಮ್ಮ, ಕಳ್ತನ ಗಿಳ್ತನ ಎಲ್ಲಾನ, ಏನೋ ಸಿಟ್ಟಾಗ್ತಾನೆ ಮಾತಾಡ್ತಾನೆ ಅಷ್ಟೇನಿ ಅಂತೈತಿ. ಅವಾಗಿಂದ ಹೇಳಿರು ನಮಗಿಲೇ ಅವ್ನು ಹಂಗೆ ಮಾಡೋ ಅಂತಾನಲ್ಲ ಅಂತಲೇ ಎಂಬತ್ತೆ. ಹಾಂ, ಇವಾಗ ನೋಡಿ ಹೋದ್ರೆ ಮಗನ ಕಡಿಕೆ ಮತ್ತೆ ಮಾತಾಡೋದು ಇವತ್ತೆ. ಓ, ನೀನು ಹಂಗಂತೀಯ? ಈಗ ಅವತ್ತು ಕುಡ್ದು ಬಂದು ತಿರ್ಗಾ ರಾತ್ರಿ ಹೊತ್ತು ನಾನು ಬಂದಿದ್ನಲ್ಲ, ಒಂದು ಹೊತ್ನಾಗ ಹೋಗಿ ನೀರು ಕುಡಿಸ್ತಾ ಇದ್ದಾಳೆ. ಹ್ಞೂ ಹೋಗಿ ಏನು ಹಂಗೇನೆ ಎದ್ದಾಳಪ್ಪ, ನೀರು ಕುಡಿ ಎದ್ದಾಳೋ, ನೀರು ಕೊಡೋದ್ನೋ ಇಲ್ವೋ ಅಂತ ಗನವಾಗ ಕುಡಿಸ್ತಾಳೆ. ಗನವ ನಿಮ್ಮ ಎದ್ರಿ ಬೈಕ್ ಎಂತಾಳೆ, ಅಷ್ಟು ಗನವಾಗ ಇದ್ದಾಳೆ.
ನಾನು ನೋಡಬೇಕು, ಏನಿಲ್ಲ ಆವಾಗಲೇ ಮಾತಾಡ್ತೀನಿ. ನೋಡ್ದಲೆ ಅಂತ ಮಾತಾಡಲ್ಲ ಕಣಜ್ಜಿ, ನೋಡ್ದ ಮಾತಾಡ್ತೀನಿ ಸುಮ್ಕಿರು. ಹ್ಞೂ ಅಲ್ಲ ನೋಡ, ಒಮ್ಮೆಗೆ ಎಷ್ಟು ಇರಬೇಡ. ಏನೇ ಅಂದ್ರೂ ಅವನು ಬಿಟ್ಕೊಡಲ್ವಲ್ಲ. ಹಾಂ, ಅವ್ನ ಪರ ಹೆಂಗೆ ಮಾತಾಡ್ತೀನಿ, ನಂಗೆ ಕಳ್ತನ ಮಾಡಲ್ಲ ಅಂತ ನಾವೇ ಸುಳ್ಳು ಹೇಳ್ತಾ ಇದೀವೇನೋ ಒಂಬತ್ತು ಥರ ಮಾತಾಡ್ತೈತಲ್ಲ.
ಮತ್ತು ಎದ್ದು ಎದ್ದಾಳಪ್ಪ, ನೀರು ಕುಡಿ ಎದ್ದಾಳು, ನೀರು ಕುಡಿ ಎದ್ದಾಳಲ್ಲ ಉಂತೀಯನೋ ಅಂಬಕ್ಕಿಕ್ಕೆ ಬರೋನೇನೋ ಅಂತ ಹೇಳಿ ಅಲ್ವಾರ ಮನಿಕೊಂಡಿದ್ನಲ್ಲ, ಹೋಗಿ ಹನ್ನೆರಡು ಒಂದು ಗಂಟೆ ಎಬ್ಬರಿಸ್ತಾಳೆ. ನಾನು ಯಾಕೆ ಒಂದ ಮಾಡಂಗಾತು ಇದ್ದೆ, ಅವಾಗ ಬಂದು ನೀವು ಒಳ ಮನಿಕೊಂಡಿದ್ರಿ. ಹ್ಞೂ ನೀವು ಹೆಂಗೋ ಇಲ್ಲ ಅಂತ ಹೇಳಿ ಬಂದು ಉಂಬ ಕಿಕ್ ಕೊಡೋನೇನೋ ಉಂತೀಯನೋ ಅಂತಿದ್ಲು. ಅವನಿಲ್ಲ ಉಂಬಲ್ಲ ಅಂತಂದ, ಅದಕ್ಕೆ ನೀರು ಕುಡಿಸಿದ್ಲು. ಹ್ಞೂ ಚೊಂಬ್ ನೀರು ಕೊಡ್ದ, ತಿರುಗಿ ಇನ್ನೊಂದು ದಿವ್ಸ ಕಾಣೋದ್ಲು. ಹ್ಞೂ ನಾನು ಒಂದ ಮಾಡಕ್ಕೆ ಬಂದು ನೋಡಿದೆ. ಹ್ಞೂ ಬಿಡತ್ತ ಕುಡ್ದವನತ್ತ ನೀರು ಕುಡ್ಸಿರು ಕುಡಿಸ್ತಾಳೆ ಅಂತೇಳಿ ಸುಮ್ಕಾದಿ. ನೋಡಿ ಎಷ್ಟೆಲ್ಲ ಆಸೆ ಇರೋರು. ಏ ನಿನ್ನ ಸತ್ರು ನಿನ್ನ ಮುಖ ನೋಡಲ್ಲ ಕಣೋ, ಹಂಗೆ ಹಿಂಗೆ ಅಂತೇಳಿ ಎಷ್ಟು ಮಾತಾಡುತ್ತೆ. ಏನೇ ಅಂದ್ರೂ ಬಾಬಾ ಬೆಲೆ ಕೊಡಲ್ಲ. ಹ್ಞೂ ಅಯ್ಯಪ್ಪ, ಅವ್ನು ಯಾರಿಗೂ ಬೆಲೆ ಕೊಡಲ್ಲ. ಏನೇ ಅಂದ್ರೂ ನೀನು ಏನಾನ ಮಾಡ್ಕೆ, ನೀನು ಏನಾನ ಹೇಳು, ಬೆಲೆ ಕೊಡಲ್ಲ. ಹ್ಞೂ ಇವ್ರಿಗೇನೋ ಬುದ್ಧಿ ಇಲ್ಲ ತಗ, ಬುದ್ಧಿ ಇಲ್ದಲೆ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ. ನಿನ್ ಬಂತು ಬಾರಮ್ಮ, ಏನೋ ಕಿಟ್ಟನ್ನ ಯಾತ ಕಳ್ತನ ಮಾಡಕ್ಕೆ ಹೋಗಿದ್ದ, ಅಜ್ಜಿ ಸರ ಕದಿಯಕ್ಕೆ ಹೋಗಿದ್ದ ತಿಪ್ಪಜ್ಜಿದ ಅಂತ ಹೇಳಿ ಏನೋ ಅಲ್ಲಿ ಕಟ್ಟಾಕ್ಯವ್ರೆ ಅಂತ ಮಾತಾಡ್ತಿದ್ರು, ನಿಜ ಏನೋ ಬಿಟ್ಟು?
ಹ್ಞೂ ಆಂಟಿ, ಅವನು ಕದಿಯಕ್ಕೆ ಹೋಗಿದ್ದ. ನಾನು ಆವಾಗಲೇ ಬೈದು ಹೋದೆ ನನ್ನ ಹೆಂಡ್ತಿನ, ಯಾಕೆ ಹಿಂಗೆ ಮಾಡ್ತೀಯಾ, ಯಾಕೆ ಹಿಂಗೆ ಮಾತಾಡ್ತೀಯ ಅಂತೇಳಿ ಬೈದೆ. ಅತ್ಲಾಗ ಹೋದ. ಯಾಕತ್ತ ಇವನು ಇತ್ಲಾಗ ಹೋಗ್ತಾ ಇದ್ದಾನಲ್ಲ ಅಂತೇಳಿ ಹೋಗಿ ನೋಡ್ತೀನಿ, ಅವನು ಸರ ಕಿತ್ಕೊಂತ ಇದ್ದಾನೆ ಒಜ್ಜಿದ. ಆ ಒಜ್ಜಿ ಹರಿಸ್ಕೊಂಡ್ರು ಬಿಡ್ತಾಯಿಲ್ಲ. ನಾನು ಅದಕ್ಕೆ ಹಿಂದಿಂದ ಹೋಗ್ಬಿಟ್ಟು ಸರಿಯಾಗಿ ಹಿಡ್ಕೊಂಡು ಸರ್ ಸರಿಯಾಗಿ ಬಡ್ದ್ಬಿಟ್ಟೆ.
ಸುಮ್ಮನೆ ಅವನಿಗೆ ಸರಿಯಾಗಿ ಆಗಬೇಕು. ಹ್ಞೂ ಕಟ್ಟಾಕಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವ್ರಿಗೆ ಕೊಡಬೇಕು.
ಅದಕ್ಕೆ ಸರಿಯಾಗಿ ಒದ್ದು ಕಟ್ಟಾಕಿ ಬಂದಿದ್ದೀನಿ. ಹಾಂ, ಬಡ್ಕೊಂತಿದ್ದ, ಏ ನೀನು ಹಿಂಗೆ ಮಾಡ್ತೀಯ ಹಂಗೆ ಹಿಂಗೆ ಅಂತ ಹೇಳಿ ನನ್ನ ಮೇಲೆ ಜೋರು ಮಾಡ್ದ. ಅದಕ್ಕೆ ನೀನು ನನ್ನ ಮೇಲೆಲ್ಲ ಜೋರು ಮಾಡಿದ್ರೆ ನಡಿಯಲ್ಲ ಕಣಪ್ಪ ಅಂತ ಹೇಳಿ ಸರ್ ಸರಿಯಾಗಿ ಬೈದು ಬಂದೆ. ಹ್ಞೂ ಈ ಒಮ್ಮೆ ಅಂತ ಹೇಳಿ ಈ ಅಮ್ಮಯ್ಯ ನಮ್ಮಂಗೆ ಇಲ್ಲ. ಹ್ಞೂ ಏ ಅವ್ನು ಹಂಗೆ ಮಾಡಲ್ಲ ಕಣೋ, ಅವ್ನು ಹಂಗೆ ಮಾಡಲ್ಲ, ಕಳ್ತನ ಗಿಳ್ತನ ಎಲ್ಲ ಮಾಡಲ್ಲ, ಏನೋ ಸಿಟ್ಟಿನಾಗ ಮಾತಾಡ್ತಾನೆ, ಜಗಳ ಮಾಡ್ತಾನೆ, ಅಷ್ಟು ಬಿಟ್ಟರೆ ಅವನು ಯಾವತ್ತೂ ಏನು ಕಳ್ತನ ಗಿಳ್ತನ ಎಲ್ಲ ಮಾಡೋಕೆ ಹೋಗಲ್ಲ, ಅವ್ನು ಹಂಗೆ ಹಿಂಗೆ ಅಂತ ಈ ಅಮ್ಮಯ್ಯ ಹೆಂಗೆ ಮಾತಾಡುತ್ತೆ ಅವನ ಬಗ್ಗೆ. ಹ್ಞೂ ಏನೇ ಅಂದರು ಆಂಟಿ ಅವನು ಮಾತ್ರ ಬಿಟ್ಕೊಡಲ್ಲ ಕಣ ಆಂಟಿ. ಹ್ಞೂ ಅವನು ಮಾತ್ರ ಬಿಟ್ಕೊಡಲ್ಲ. ಎಷ್ಟೇ ನಾವು ಅವನ ಬಗ್ಗೆ ಕೆಟ್ಟ ಮತ್ತು ಸುಮ್ಮನೆ ನಮ್ಮ ಮುಂದೆ ಬೈಕ್ಯವಂತೆ ಅಷ್ಟೇ, ಅವನಂದರೆ ಭಾಳ ಇಷ್ಟ. ಹಾಂ.
ಹ್ಞೂ ಮತ್ತೆ ನಾನು ನಾ ಹಿಂಗೆ ಅನ್ಕೊಂಡಲ್ಲ, ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಬೈಕೆಂಬ್ತಾಳೆ. ಗನವಾಗಿ ಹೋಗಿ ಅವನು ಉಂಡಿಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಅಂತ ಹೇಳಿ ಎಷ್ಟು ಇದು ಮಾಡ್ತಾಳೆ. ಒಂದು ಹೊತ್ನಾಗ ಎದ್ದು ಎದ್ದ ಎದ್ದಳಿಸಿ ಉಂಬಾಕಿ ಇಕ್ಕಾಕ ಹೋಗ್ತಾಳೆ ಇವರೆಲ್ಲ ಮನಿಕೊಂಡಿರೋದು ನೋಡಿ. ಹ್ಞೂ ಮತ್ತು ಅವ್ರಿಗೆ ಆ ಯಮ್ಮಂಗೆ ಏನಾದ್ರೂ ಬೋಲ ಆಸೆ ಬೇಕಾದ್ರೆ ನೀವು ಇಲ್ದಂಗೆ ನೋಡ್ರಿ. ಹ್ಞೂ ಆ ಯಮ್ಮ ಏನು ಬೇಕಾದ್ರೂ ಅವನಿಗೆ ಇದು ಮಾಡುತ್ತೆ ಹಂಗೆ. ಹ್ಞೂ ಒಂಥರ ಏನೋ ಅವನ ಮೇಲೆ ಬೋಲ ಆಸೆ. ಹ್ಞೂ ಇವಾಗ ನಿಮ್ಮ ಮನೆಗೆ ಬಂದಿರೋದಕ್ಕೆ ಅಯ್ಯೋ ಈಗಳಪ್ಪ ಇವ್ರ ಮನ್ಯಾಗ ಇದ್ದೀವಿ ಅಂತ ಹೇಳಿ ಸುಮ್ಮನೆ ಬೈಕೆ ಮತ್ತಷ್ಟೇನೆ. ಹ್ಞೂ ನೋಡು, ಅವನು ಇವಾಗೆಲ್ಲ ಹಿಂಗೆ ಮಾಡ್ದ, ಎಲ್ಲ ಕಳ್ಕಂಡ, ಒಂದಿಷ್ಟು ಅವ್ನು ಚೆನ್ನಾಗಿ ಆಗಲಿ ಬೇಕಾದ್ರೆ. ಹ್ಞೂ ಅವನ ತಕ್ಕೆ ಹೋಗಿ ಇದ್ಬಿಡುತ್ತೆ ನಿಮ್ಮಮ್ಮ. ಹಾಂ ಅಂತದು. ನಾನು ಅಲ್ಲೇ ಏನು ಇವತ್ತೇನು ಹೊಸ್ದಾಗಿ ನೋಡ್ತಿಲ್ಲ ಯಮ್ಮನ, ನನ್ನ ಮದುವೆ ಆಗಿ ಬಂದಾಗಿಂದಲೂ ನೋಡ್ತಾ ಇದ್ನಿ. ಹ್ಞೂ ನಿಮ್ಮಮ್ಮ ಹೆಂಗೆ ಅಂತ ಹೇಳಿ. ಅದಕ್ಕೆ ಕಣಕ ನನಗೆ ಸಿಟ್ಟು. ಹ್ಞೂ ನೋಡು, ಎಷ್ಟು ನಮ್ಮ ಮುಂದಾದರೆ ಹೆಂಗೆ ಬೈಕೆ ಮತ್ತು ಎಷ್ಟು ನಾಟಕ ಆಡುತ್ತೆ ಇವತ್ತೆ ಅಂತೇಳಿ ನನಗೆ ಅದೇ ಹ್ಞೂ ಸಿಟ್ಟು ಆ ಯಮ್ಮನ ಮೇಲೆ. ನೋಡು, ಸರ ಕದ್ಯಕ್ಕೆ ಹೋಗಿರೋದ, ಸರ ಕದ್ಯಕ್ಕೆ ಹೋಗಿರೋದನ್ನ ಹೇಳಿದ್ರೆ ಇವ್ರು ಹೇಳಿರೋದನ್ನ ನಮ್ಮ ಬಗ್ಗೆ ಇಲ್ಲ, ಇವ್ರ ಮೇಲೆ ಒಂದು ಸ್ವಲ್ಪ ನಂಬಿಕೆನೂ ಇಲ್ಲ, ಪ್ರೀತಿನೂ ಇಲ್ಲ, ಏನೂ ಇಲ್ಲ. ಹಾಂ ಏನು ಹೇಳಿದ್ರು ನಂಬೋದು ಇಲ್ಲ, ನಂಬಲ್ಲ. ಏನೇ ಹೇಳಿ ಏ ಹಂಗೆ ಹಿಂಗೆ ಅಂತೇಳಿ ಮಾತಾಡುತ್ತೆ. ಹ್ಞೂ ನೋಡು, ನಮ್ಮ ಮನೆ ಕೇಂದ್ರದ ನೋಡಿ ಗನವಾಗಿ ಅಂತಿಂತಂದು ಮಾತಾಡ್ದ ಅಂತೇಳಿ ಹಂಗೆ ಒಯ್ಯೋದ್ರಂಗೆ ಆತು ಅಂತ ನಿಂತಾನು. ಅವಳ ಬಗ್ಗೆ ಯಾಕೆ ಮಾತಾಡ್ತೀಯೋ ಹಂಗೆ ಹಿಂಗೆ ಅಂತೇಳಿ ನಮ್ಮ ಮುಂದೆ ಅವ್ರ ಮೇಲೆ ಜೋರು ಮಾಡೋದ್ರಂಗೆನೆ ಸುಮ್ಮನೆ ಎಷ್ಟು ನಾಟಕ ಆಡುತ್ತೆ. ಹ್ಞೂ ಎಷ್ಟು ನಾಟಕ ಆಡಿ ಹೆಂಗಿದ್ದು ಮಾಡ್ದೈತೆ ಗೊತ್ತೇ? ಅಯ್ಯಪ್ಪ, ನಾವೇನೋ ಅಂದ್ಕೊಂಡಿದ್ವಿ, ಬೋಲೋ ಐತಿ. ಹ್ಞೂ ಅಯ್ಯಪ್ಪ, ಮನಸ್ನಾಗೆ ಭಾಳ ಭಾಳ ಇಕ್ಕಣೈತೆ ಬಿಡು ಅಯ್ಯಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿಗೆ ಆ ಕಿಟ್ಟು ಮೇಲೆ ಏನು ಆಸೆ ಅಂತ ಹೇಳಿ. ಹ್ಞೂ ಏನೇ ಅಂದ್ರೂ ಬಿಟ್ಕೊಡೋದಿಲ್ಲ. ಹ್ಞೂ ನಮ್ಮೊಂದು ಮಾತ್ರ ಸುಮ್ಮನೆ ಬೈಕೆ ಮತ್ತೆ, ಆದರೆ ಮನಸ್ಸಿನಾಗೆ ಭಾಳ ಆಸೆ ಇಕ್ಕಣೈತಿ. ಹ್ಞೂ ನೋಡು ಎಷ್ಟು ನಾಟಕ ಆಡತ್ತೆ ನಮ್ಮ ಎದುರಿಗೆ ಅಂತೇಳಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.